ಶುಕ್ರವಾರ ಮಡಿಕೇರಿಯಲ್ಲಿ ನಡೆದ ಕೊಡಗು ಬಿಜೆಪಿ ವಿಶೇಷ ಕಾರ್ಯಕಾರಿಣಿಯಲ್ಲಿ ಪ್ರಮುಖ ಎರಡು ನಿರ್ಣಯ ಹಾಗೂ ಒಂದು ಖಂಡನಾ ನಿರ್ಣಯವನ್ನು ಅಂಗೀಕರಿಸಲಾಯಿತು. ಮೂರನೇ ಬಾರಿಗೆ ಪ್ರಧಾನಿಯಾದ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸುವ ಹಾಗೂ ರಾಜ್ಯ ಸರ್ಕಾರದ ಜನ ವಿರೋಧಿ ಸುತ್ತೋಲೆಗಳನ್ನು ಹಿಂದಕ್ಕೆ ಪಡೆಯಲು ಒತ್ತಾಯಿಸಿ ನಿರ್ಣಯ ಕೈಗೊಳ್ಳಲಾಯಿತು. ಜೊತೆಗೆ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಶೂನ್ಯ ಹಾಗೂ ಹಗರಣಗಳ ವಿರುದ್ಧ ಖಂಡನ ನಿರ್ಣಯ ಕೈಗೊಳ್ಳಲಾಯಿತು. ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸುವ ನಿರ್ಣಯ ಮಂಡಿಸಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಆರೇಳು ದಶಕ ಆಳಿದ ಕಾಂಗ್ರೆಸ್ನಿಂದ ಅಭಿವೃದ್ಧಿಯಾಗಿಲ್ಲ, ಆದರೆ ಕೆಲವೇ ವರ್ಷ ಆಡಳಿತ ನಡೆಸಿದ ಮೋದಿ ಸರ್ಕಾರ ಭಾರತವನ್ನು ವಿಶ್ವಗುರುವಿನ ಮಟ್ಟಕ್ಕೆ ಕೊಂಡೊಯ್ದಿದೆ ಎಂದರು. ರಾಜ್ಯದಲ್ಲಿ ಬಿಟ್ಟಿ ಭಾಗ್ಯಗಳ ಭಯವಿದ್ದರೂ ಕಾರ್ಯಕರ್ತರ ಸತತ ಪರಿಶ್ರಮದಿಂದಾಗಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಪಕ್ಷ ಜಯಭೇರಿ ಬಾರಿಸಿದೆ ಎಂದು ಅಪ್ಪಚ್ಚು ರಂಜನ್ ಹೇಳಿದರು. ಅಪ್ಪಚ್ಚು ರಂಜನ್ ಮಂಡಿಸಿದ ನಿರ್ಣಯವನ್ನು ಬಿಬಿ ಭಾರತೀಶ್ ಮತ್ತು ತಳೂರು ಕಿಶೋರ್ ಕುಮಾರ್ ಅನುಮೋದಿಸಿದರು.
ಆರ್ಥಿಕವಾಗಿ 90%, 94 ಕೋಟಿ ಮತದಾರರಲ್ಲಿ ಮತದಾನವನ್ನು ಚಲಾಯಿಸುವಂಥ ದೇಶ ಕೂಡ ನಮ್ಮದಾಗಿದೆ. ಅದರ ಜೊತೆಗೆ 80 ಕೋಟಿ ಜನರಿಗೆ, ಏನೋ ಕಡು ಬಡವರಿಗೆ ಇವತ್ತು ಅಕ್ಕಿ ಭಾಗ್ಯವನ್ನು ಕೊಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ. ಅದನ್ನೆಲ್ಲವೂ ಕೂಡ ಈ ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರ ಫೋಟೋ ಹಾಕೊಂಡ್ಬಿಟ್ಟು ಇದು ನಮ್ಮ ಅಕ್ಕಿ ಭಾಗ್ಯ, ನಮ್ದು ನಮ್ದು ಅಂತ ಹೇಳುತ್ತ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇನೋ ಪುಣ್ಯ, ಒಂದು 6 ತಿಂಗಳ ಹಿಂದೆ ಮೋದಿಯ ಫೋಟೋನ ಹಾಕಿ ಅಕ್ಕಿ ಬರ್ಲಿಕ್ಕೆ ಶುರು ಆಯಿತು. ಆಗ ಸ್ವಲ್ಪ ಗೊತ್ತಾಯಿತು ಕಾರ್ಮಿಕರಿಗೆ, ಓ ಇದು ಬಿಜೆಪಿಯ ಕೇಂದ್ರ ಸರ್ಕಾರದ ಸ್ಕೀಮ್ ಅಂತ. ಆದರೆ ರಾಜ್ಯ ಸರ್ಕಾರದಲ್ಲಿ ಕೂಡ ನಾವು ಅಕ್ಕಿ ಕೊಡ್ತೇವೆ ಅಂತೇಳಿ, ಅಕ್ಕಿ ದುಡ್ಡು ಕೊಡ್ತೇವೆ ಅಂತೇಳಿ ಮೋಸ ಮಾಡಿ ಈಗ ಅಕ್ಕಿ ದುಡ್ಡು ಕೂಡ ಸರಿಯಾಗಿ ಕೊಡುವಂಥ ಕೆಲಸವನ್ನು ತಾವು ನೋಡಿದ್ದೀರಿ. ಅದರ ಜೊತೆಗೆ ನಮ್ಮ ವೈದ್ಯಕೀಯ ಕಾಲೇಜುಗಳು, ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ 387 ವೈದ್ಯಕೀಯ ಕಾಲೇಜುಗಳಿತ್ತು. ಇವತ್ತು ಎಷ್ಟಾಗಿದೆ ಅಂತಂದರೆ 786 ವೈದ್ಯಕೀಯ ಕಾಲೇಜುಗಳು ಆಗಿವೆ. ಸುಮಾರು 399 ವೈದ್ಯಕೀಯ ಕಾಲೇಜುಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರಿಂದ ಕೊಡುವಂಥ ವ್ಯವಸ್ಥೆ ಕೂಡ ಆಗಿದೆ. ಅದರ ಜೊತೆಗೆ ರಾಷ್ಟ್ರದ ಹೆದ್ದಾರಿಗಳ ನಿರ್ಮಾಣ ಸುಮಾರು 91,287 ಕಿಲೋಮೀಟರು ಹೋದ ಸರ್ಕಾರದಲ್ಲಿ. ನಮ್ಮ ಮೋದಿಜಿಯವರ ಸರ್ಕಾರ ಬಂದ ನಂತರ 1,45,240 ಕಿಲೋಮೀಟರ್ ಹೊಸದಾಗಿ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಯಾವುದೇ ದೇಶ ಮುಂದುವರಿಬೇಕು ಅಂತಂದರೆ ಸಾರಿಗೆ ವ್ಯವಸ್ಥೆ ಚೆನ್ನಾಗಿರಬೇಕು, ರಸ್ತೆಗಳು ಚೆನ್ನಾಗಿರಬೇಕು. ಆಗಿದ್ದಾಗ ಮಾತ್ರ ಆ ದೇಶ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಸಡಕ್ ಯೋಜನೆ, ಸಡಕ್ ಯೋಜನೆಯಲ್ಲಿ ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ ಕೇವಲ 3,86,197 ಕಿಲೋಮೀಟರ್ಗಳಿದ್ದವು. ಈಗ ನಮ್ಮ ಸರ್ಕಾರ ಬಂದ ನಂತರ 7,35,685 ಕಿಲೋಮೀಟರ್ನ ಹೊಸದಾಗಿ ಮಾಡುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಿದೆ. ಅದರ ಜೊತೆಗೆ ವಿಮಾನ ನಿಲ್ದಾಣಗಳು, ನಮ್ಮ ದೇಶದಲ್ಲಿ ಕೇವಲ 74 ವಿಮಾನ ನಿಲ್ದಾಣಗಳಿದ್ದವು. ಇವತ್ತು 149 ಹೊಸದಾಗಿ ವಿಮಾನ ನಿಲ್ದಾಣವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದೆ. ಅದರ ಜೊತೆಗೆ ರೈಲ್ವೆ, ಒಂದೇ ಭಾರತ್ ಎನ್ನುವಂಥ ರೈಲ್ವೆಗಳನ್ನು ಕೂಡ ತರುವಂಥ ವ್ಯವಸ್ಥೆ. ಆ ರೈಲ್ವೆಯಲ್ಲಿರುವಂಥ ಏನು ಬೋಗಿಗಳಿವೆ, ಒಂದು ಕಾಲದಲ್ಲಿ ನಾವು 91ರಲ್ಲಿ ಡೆಲ್ಲಿ ಚಲೋ ಹೋದಂಥ ಸಂದರ್ಭದಲ್ಲಿ ಹೋಗುವಾಗ ನಾವು ನೋಡ್ತಿದ್ದೆವು, ಒಳ್ಳೆ ಜಳಕ ಗಾಡಿ ಇದೆ, ಚಟ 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 ನೋಡ್ತಾ ಇದ್ದೆ. ಇಲ್ಲಿಂದ ಡೆಲ್ಲಿ ತನಕವರೆಗೆ ಮೈ ಕೈ ನೋವು ಬಂದ್ಬಿಡೋದು. ಇವತ್ತೇನಾದ್ರೂ ನೀವು ಟ್ರೈನಲ್ಲಿ ಹೋದರೆ ಹೇಗಿದೆ ಪರಿಸ್ಥಿತಿ ಅಂತಂದರೆ, ನಾವು ಫ್ಲೈಟಲ್ಲಿ ಹೋದಾಗ ಆಗುವಂಥ ನಮಗೆ ಅನುಭವಗಳು ಆಗ್ತಾ ಇದೆ. ಆ ರೀತಿಯಲ್ಲಿರುವಂತಹ ಫ್ಲೈಟ್ಗಳು ಮತ್ತು ಬುಲೆಟ್ ಟ್ರೈನ್ಗಳು, ಇವತ್ತೇನು ಡೆಲ್ಲಿಯಿಂದ ಗುಜರಾತ್ ತನಕ ಬುಲೆಟ್ ಟ್ರೈನ್ಗಳನ್ನು ಕೂಡ ಪ್ರಾರಂಭ ಮಾಡಿದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೇರಿದ್ದ ಬಳಿಕ ಹೊರಡಿಸುತ್ತಿರುವ ಒಂದಲ್ಲ ಒಂದು ಸುತ್ತೋಲೆಗಳು ಕೊಡಗಿಗೆ ಮಾರಕವಾಗಿ ಪರಿಣಮಿಸಿದ್ದು ಜನರ ಬದುಕಿನ ಅಸ್ತಿತ್ವವನ್ನೇ ಪ್ರಶ್ನಿಸುವಂತಿವೆ ಎಂದು ಎರಡನೇ ನಿರ್ಣಯ ಮಂಡಿಸಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ ಆರೋಪಿಸಿದರು. ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಹಿಂದಕ್ಕೆ ಪಡೆದಿದ್ದ ವನ್ಯಜೀವಿ ಉತ್ಪನ್ನಗಳ ಕಾಯ್ದೆಯನ್ನು ಅದೇ ಕಾಂಗ್ರೆಸ್ ಸರ್ಕಾರ ಜನರ ಮೇಲೆ ಹೇರುತ್ತಿರುವುದು ಎಡಬಿಡಂಗಿತನವಲ್ಲದೆ ಮತ್ತೇನಲ್ಲ. ಟಿಂಬರ್ ಲಾಬಿಯನ್ನು ಪೋಷಿಸುವ ಉದ್ದೇಶದಿಂದ ಮರಗಳ ಮೇಲಿನ ಹಕ್ಕನ್ನು ಕಿತ್ತುಕೊಳ್ಳಲಾಗುತ್ತಿದೆ ಎಂದ ಅವರು, ಹಿಂದೆ ಕಂದಾಯ ಸಚಿವ ಕಾಗೋಡು ತಿಮ್ಮಪ್ಪ ಅವಧಿಯಲ್ಲಿ C&D ಭೂಮಿಯನ್ನು ಅರಣ್ಯ ಇಲಾಖೆಯಿಂದ ಹಿಂದಕ್ಕೆ ಪಡೆಯಲಾಗಿದ್ದರು. ಇದೀಗ ಅದೇ ಭೂಮಿಯನ್ನು ಸಂರಕ್ಷಿತ ಅರಣ್ಯ ಎಂದು ಘೋಷಿಸಲು ಹೊರಟಿರುವುದು ವಿಪರ್ಯಾಸ ಎಂದರು. ಕೆಜಿ ಬೋಪಯ್ಯ ಮಂಡಿಸಿದ ನಿರ್ಣಯವನ್ನು ರಾಬಿನ್ ದೇವಯ್ಯ ಮತ್ತು ಬಿಕೆ ಅರುಣ್ ಕುಮಾರ್ ಅನುಮೋದಿಸಿದರು.
ತಿಂಗಳು ಇನ್ನೂ ಆಗಿಲ್ಲ ಅಂತ ಕಾಣುತ್ತೆ. ಒಂದಲ್ಲ ಒಂದು ಸುತ್ತೋಲೆಗಳ ಮುಖಾಂತರ ಈ ಜಿಲ್ಲೆಗೆ ಮಾರಕವಾದಂಥ ಇದನ್ನು ಮಾಡ್ತಾ ಬಂದಿದ್ದಾರೆ. ಬಹುಶಃ ನಿಮಗೆ ಗೊತ್ತಿದ್ದ ಹಾಗೆ ಈ ಸುತ್ತೋಲೆ, ಮೊದಲನೇ ಸುತ್ತೋಲೆ ಈ ವರ್ಷ 10/1/2024. ಈ ಸುತ್ತೋಲೆಯಲ್ಲಿ ಅವರೊಂದು ವಿಶೇಷವಾದಂಥ ಇದನ್ನು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಥವಾ ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆ 1972 ಕೇಂದ್ರ ಸರ್ಕಾರದ ಕಾಯ್ದೆ. ಅಲ್ಲಿ ಒಂದು ಕ್ಲಾಸಲ್ಲಿ ರಾಜ್ಯ ಸರ್ಕಾರ ಏನಾದರೂ ಅವಶ್ಯಕತೆ ಬಿದ್ದರೆ ರೂಲ್ಸನ್ನು ಮಾಡ್ಬೋದು ಅಂತ ಹೇಳಿ, ಅದು ಯಾವುದನ್ನೂ ಅರ್ಥ ಮಾಡಿಕೊಳ್ಳದೆ ಈ ಸರ್ಕಾರ, ನಾನು ಅದಕ್ಕೆ ನಿನ್ನೆಯೂ ಹೇಳಿದ್ದೆ, ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ, ಇದು ಒಂಥರ ಎಡಬಿಡಂಗಿ ಸರ್ಕಾರ ಅಂತ. ಒಂದು ಸುತ್ತೋಲೆ, ಆ ಸುತ್ತೋಲೆ ಬಹುಶಃ ಏನು ಹೇಳ್ತದೆ ಅಂದರೆ, ಒಂದು ಸ್ವಲ್ಪ ಇಂಗ್ಲೀಷಲ್ಲಿದೆ, ಇಂಗ್ಲೀಷಲ್ಲಿ ಬಿಟ್ಟು ಕನ್ನಡದಲ್ಲೇ ಹೇಳಬೇಕಾದ್ರೆ ಸಂಕ್ಷಿಪ್ತವಾಗಿ ಇದನ್ನು ಪೂರ್ತಿ ಓದಬೇಕಾದ್ರೆ ಸಮಯ ತಗೊಳ್ತದೆ. ನಾನು ಭಾಳ ಸೂಕ್ಷ್ಮವಾಗಿ ಹೇಳ್ತೀನಿ. ಯಾರ್ಯಾರು ವನ್ಯಜೀವಿಗಳ ವಸ್ತುಗಳು, ವಿಶೇಷವಾಗಿ ಕೊಂಬು ಅಥವಾ ಚರ್ಮ, ಇನ್ನು ಬೇರೆ ಬೇರೆ ಹುಲಿ ಉಗುರು ಏನೇನೋ ಇದೆಯಲ್ಲ, ಅದನ್ನೆಲ್ಲ ಸ್ಟಾಕ್ ಇಟ್ಕೊಂಡಿದ್ರೆ ನೀವು ಡಿಕ್ಲರೇಷನ್ ಕೊಡಬೇಕು. 3 months time ಕೊಟ್ಟು ಮತ್ತೆ ಅಲ್ಲಿಗೆ ಆಗೋದಿಲ್ಲ, ಓನರ್ಶಿಪ್ ಏನು ಕೊಡಲ್ಲ. ಅದು ಆಗಿ ಮತ್ತೆ ಅದನ್ನು ತನಿಖೆ ಮಾಡಬೇಕು. ನೀವೇನಾದರೂ ಬೇಟೆ ಮಾಡಿ ಅಂಥ ವಸ್ತುಗಳನ್ನು ನಿಮ್ಮ ಮನೆ ಅಥವಾ ಇನ್ನೆಲ್ಲೋ ಇಟ್ಕೊಂಡಿದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತವೆ. ಹೇಗಿದೆ ಈ ಸುತ್ತೋಲೆ? ಬಹುಶಃ ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಈ ಕೊಂಬಾಟ ಅಂತ ಒಂದಿದೆ. ಆ ಕೊಂಬಾಟ ಅಂದರೆ ಈ ಜಿಂಕೆಗಳದ್ದು ಅಥವಾ ಕಡವೆ, ನಮ್ಮ ಈ ಕಡೆ ಎಲ್ಲ ಕಡವೆ, ನಮ್ಮಲ್ಲಿ ಜಿಂಕೆ ಏನು ಸಿಗಲ್ಲ, ಅಥವಾ ಕಾಡು ಕುರಿ, ಇದರ ಕೊಂಬುಗಳನ್ನು ಯಾವಾಗ ಸ್ಟಾಕ್ ಮಾಡಿದ್ದಾರೋ ಏನೋ, ವರ್ಷಕ್ಕೊಂದು ಬಾರಿ ಹಬ್ಬದಲ್ಲಿ ಅದನ್ನು ತೆಗೆದುಕೊಂಡು ದೇವಸ್ಥಾನದ ಸುತ್ತು ಕೊಂಬಾಟ ಅಂತ ಆಟ ಆಡ್ತಾರೆ. ಎಷ್ಟು ವರ್ಷ ಆಗಿದೆ ಅಂತ ಯಾವನಿಗೂ ಗೊತ್ತಿಲ್ಲ. ಪಕ್ಕದಲ್ಲಿ ನಮ್ಮ ಕಾಳಪ್ಪನವರ ಊರಲ್ಲಿ ಮಕಂದೂರಲ್ಲಿದೆ, ಇಲ್ಲಿ ಕಾಟಗೇರಿಯಲ್ಲಿದೆ, ಚಟ್ಟಳ್ಳಿಯಲ್ಲಿ ಇದೆ, ಸೋಮವಾರಪೇಟೆಯ ಭಾಳಷ್ಟು ದೇವಸ್ಥಾನಗಳಲ್ಲಿ ಇದೆ. ಎಷ್ಟು ವರ್ಷದಿಂದ ಇದೆ ಯಾರಿಗೂ ಗೊತ್ತಿಲ್ಲ. ಬಹುಶಃ ಕಾಯ್ದೆ 72ರಲ್ಲಿ ಬಂದಾಗ ಅಲ್ಲಿ ಒಂದು ಕ್ಲಾಸ್ ಹಾಕಿದ್ರು, 3 ತಿಂಗಳ ಒಳಗೆ ನೀವು ಈ ಥರದ ಏನಾದರೂ ವಸ್ತುಗಳನ್ನು ಇಟ್ಕೊಂಡಿದ್ರೆ ಡಿಕ್ಲರೇಷನ್ ಕೊಟ್ಟು ಓನರ್ಶಿಪ್ ಸರ್ಟಿಫಿಕೇಟು ತಗೊಳ್ಳಿ ಅಂತ ಕೇಂದ್ರ ಸರ್ಕಾರದಲ್ಲಿ ಇತ್ತು.
ಅಭಿವೃದ್ಧಿ ಶೂನ್ಯ ಮತ್ತು ಹಗರಣಗಳ ರಾಜ್ಯ ಸರ್ಕಾರದ ವಿರುದ್ಧ ಖಂಡನಾ ನಿರ್ಣಯವನ್ನು ಮಾಜಿ ಶಾಸಕ ಎಸ್ಜಿ ಮೇದಪ್ಪ ಮಂಡಿಸಿದರು. ರಾಜ್ಯದ ಚರಿತ್ರೆಯಲ್ಲೇ ಒಂದು ಇಲಾಖೆಯಲ್ಲಿ 187 ಕೋಟಿ ಹಗರಣ ನಡೆದಿಲ್ಲ ಎಂದು ಎಸ್ಜಿ ಮೇದಪ್ಪ ಹೇಳಿದರು.
ಬಹಳ ಪ್ರಮುಖವಾಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುಶಃ ಅಹಿಂದ ಮುಖಾಂತರ ಜನರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ, ಬಡವರ ಪರವಾಗಿ ನಾಯಕ ಅಂತೇಳಿ ಸ್ವತಃ ಬಿಂಬಿಸಿಕೊಂಡಂಥ ನಾಯಕ. ಆದರೆ ಅಧಿಕಾರಕ್ಕೆ ಬಂದ ತತ್ಕ್ಷಣದಲ್ಲಿ, ಹಿಂದೆ ಅಧಿಕಾರದಲ್ಲಿದ್ದಾಗ 1 ಕೋಟಿ ವಾಚನ್ನು ಗಿಫ್ಟಾಗಿ ಪಡೆದು ಅದನ್ನು ಮುಚ್ಚಾಕ್ತಕ್ಕಂಥ ಕೆಲಸ ಕೂಡ ಅವರು, ಅದರ ಅವ್ರಿಗೊಂದು ಭಾಳ ಗಟ್ಟಿತನದ ಶಕ್ತಿ ಇದೆ. ಎಂಥ ವಿಷಯಗಳನ್ನು ಕೂಡ ಅದನ್ನು ಡಿಫೆಂಡ್ ಮಾಡ್ತಿರ್ತಕ್ಕಂಥದ್ದು, ನಾನು ಮಾಡಿದ್ದೇ ಸರಿ ಅಂತ ಹೇಳ್ತಕ್ಕಂಥದ್ದು. ಬಹುಶಃ ಅದು ಹೆಚ್ಚು ಕಾಲ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಅಧಿಕಾರಕ್ಕೆ ಬಂದಾಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭ ತನ್ನ ಕುಟುಂಬದಲ್ಲಿ ಬಹುಶಃ 3 ಎಕರೆ 16 ಗುಂಟೆ ಅಂತಕ್ಕಂಥ ಜಾಗವನ್ನು ಇವತ್ತು 165 ಕೋಟಿ ಅಲ್ಲ, 65 ಕೋಟಿ ಬೆಲೆ ಬಾಳ್ತದೆ ಅಂತ ಇರ್ತಕ್ಕಂಥ ಒಂದು ಘೋಷಣೆಯನ್ನು ತನ್ನಿಂದ ತಾನೇ ಮಾಡ್ಕೊಳ್ತಾರೆ. ಅಂದರೆ ಈ ರಾಜ್ಯದಲ್ಲಿ ನಾನು ಮಾಡಿದ್ದೇ ಆಡಳಿತ ಅಂತ ಇರ್ತಕ್ಕಂಥ ಸಂದರ್ಭವನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಒಂದು ಪ್ರಬಲ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಕಣ್ಮುಚ್ಚಿ ಕೂರ್ಲಿಕ್ಕಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ನಾವೆಲ್ಲ ಕಾರ್ಯಕರ್ತರು ಇವತ್ತು ತೋರಿಸ್ಕೊಡ್ಬೇಕಾಗಿದೆ ಸಿದ್ದರಾಮಯ್ಯನವರಿಗೆ. ಹಾಗಾಗಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ದಿನನಿತ್ಯ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ನಾವು ನೋಡ್ತಿರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಪ್ರಜ್ಞಾವಂತರಿದ್ದೇವೆ. ಆಗ್ತಕ್ಕಂಥ ರಾಜ್ಯದ ಕಾರ್ಯಕ್ರಮಗಳ ಬಗ್ಗೆ ಪ್ರತಿನಿತ್ಯ ನಾವು ತಿಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಆಡಳಿತ ವೈಫಲ್ಯತೆ ಮತ್ತು ಭ್ರಷ್ಟಾಚಾರ, ತಾನು ಸ್ವತಃ ಸಾಮಾನ್ಯ ಜನರ ಹಿಂದುಳಿದ ವರ್ಗದ ನಾಯಕ ಅಂತ ಹೇಳಿ ವಾಲ್ಮೀಕಿ ಹಗರಣ, ಆ ಸಂಸ್ಥೆಯಲ್ಲಾಗಿರ್ತಕ್ಕಂಥ ಹಗರಣ, ಈಗ KG ಗೋಪೇನವರು ಹೇಳಿದರು, 187 ಕೋಟಿ ರೂಪಾಯಿ. ಕರ್ನಾಟಕದ ಚರಿತ್ರೆಯಲ್ಲಿ ಒಂದು ಇಲಾಖೆಯಲ್ಲಿ ಈ ರೀತಿಯ ಹಗರಣವನ್ನು ಯಾವ ಸರ್ಕಾರವೂ ಮಾಡಲಿಲ್ಲ. ಅಂತ ಹಗರಣವನ್ನು ಇವತ್ತು ನಾವು ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೇವೆ.
ಎಸ್ಜಿ ಮೇದಪ್ಪ ಮಂಡಿಸಿದ ನಿರ್ಣಯವನ್ನು ರೀನಾ ಪ್ರಕಾಶ್ ಮತ್ತು ಸುಬ್ರಹ್ಮಣ್ಯ ಉಪಾಧ್ಯಾಯ ಅನುಮೋದಿಸಿದರು.